ಆರ್.ಟಿ.ಓ ಅಧಿಕಾರಿಗಳ ವಿರುದ್ಧ ಶಾಸಕ ಕೆಂಡಾಮಂಡಲ. ಆರ್.ಟಿ.ಓ ಅಧಿಕಾರಿಯನ್ನ ಮೊದಲು ಸಸ್ಪೆಂಡ್ ಮಾಡಿ. ಖಾಸಗಿ ಬಸ್ ಅವರಿಂದ ಆರ್.ಟಿ.ಓ ಅಧಿಕಾರಿಗಳು ಹಣ ವಸೂಲಿ. ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಮತ್ತು ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ರವರು ದಾರಿ ತಪ್ಪಿ ಓಡಾಡುವ ಬಸ್ಗಳ ವಿರುದ್ಧ ಕ್ರಮ ಕೈಗೊಳ್ಳದ ಪ್ರಾದೇಶಿಕ ಸಾರಿಗೆ ವಿರುದ್ಧ ಕೆಂಡಾಮಂಡಲರಾದರು. ಆಂಧ್ರ ಮತ್ತು ತಮಿಳುನಾಡುಗಳಿಂದ ಬೆಂಗಳೂರಿಗೆ ಗ್ರಾಮೀಣ ಪ್ರದೇಶಗಳ ಮೂಲಕ ಸಂಚರಿಸುವುದಾಗಿ ಪರವಾನಗಿ ಪಡೆದು ರಾಷ್ಟ್ರೀಯ ಹೆದ್ದಾರಿಗಳಲ್ಲೇ ಸಂಚರಿಸುವ ಖಾಸಗಿ ಬಸ್ಗಳ ವಿರುದ್ಧ ಕ್ರಮ ಜರುಗಿಸಿ ಮಾಹಿತಿ ಕೊಡಬೇಕೆಂದು ಕಳೆದ ಕೆಡಿಪಿ ಸಭೆಯಲ್ಲೇ ತಿಳಿಸಿದ್ದರೂ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ವಿಷಯ ಪ್ರಸ್ತಾಪಿಸಿದ ಶಾಸಕ ಮಂಜುನಾಥ್ ಟೀಕಿಸಿದರು. ಕೆಡಿಪಿ ಸಭೆಗೆ ಮತ್ತು ಶಾಸಕರ ಮಾತಿಗೆ ಅಧಿಕಾರಿಗಳಿಗೆ ಬೆಲೆಯೇ ಇಲ್ಲ. ಅವರು ಆಡಿದ್ದೇ ಆಟವಾಗಿದೆ. ಇವತ್ತು ನಾನು ಕೇಳಿದ ಮಾಹಿತಿ ಕೊಡದಿದ್ರೆ ಎಷ್ಟೇ ಹೊತ್ತಾದರೂ ಇಲ್ಲಿಂದ ಹೋಗುವುದಿಲ್ಲ ಎಂದು ಕೊತ್ತೂರು ಎಚ್ಚರಿಕೆ ನೀಡಿದರು. ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಎಲ್ಲಿ ಎಂದು ಸಚಿವ ಬೈರತಿ ಸುರೇಶ್ ಆರ್ಟಿಒಗೆ ಕೇಳಿದಾಗ ಆರ್ಟಿಒ ವೇಣುಗೋಪಾಲ್ ರೆಡ್ಡಿ ಬಂದಿರಲಿಲ್ಲ. ಕೊತ್ತೂರು ಆಕ್ಷೇಪಕ್ಕೆ ಉತ್ತರಿಸಿದ ಎಆರ್ಟಿಒ, ನಮ್ಮಲ್ಲಿ ಸಿಬ್ಬಂದಿಯ ಕೊರತೆ ಇರುವುದರಿಂದ ಕ್ರಮ ಕೈಗೊಂಡು ಮಾಹಿತಿ ಕೊಡಲು ಸಾಧ್ಯವಾಗಿಲ್ಲ ಎಂದು ಉತ್ತರಿಸಿದರು. ಇದರಿಂದ ಇನ್ನಷ್ಟು ಕ್ರುದ್ಧರಾದ ಶಾಸಕ ಕೊತ್ತೂರು, ಖಾಸಗಿ ಬಸ್ ಅವರಿಂದ ಹಣ ವಸೂಲಿ ಮಾಡಿಕೊಳ್ಳುವುದಕ್ಕೆ ಸಿಬ್ಬಂದಿ ಕೊರತೆ ಇರಲ್ಲ, ಕೆಲಸ ಮಾಡುವುದಕ್ಕೆ ಸಿಬ್ಬಂದಿ ಕೊರತೆ ಎನ್ನುತ್ತೀರಾ ಎಂದು ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ಮಧ್ಯ ಪ್ರವೇಶಿಸಿದ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ, ಕೆಜಿಎಫ್ ಸಿಬ್ಬಂದಿಯನ್ನು ಈ ಕಾರ್ಯಕ್ಕೆ ಒದಗಿಸಿ ಆರ್ಡರ್ ಹಾಕುವೆ, ಒಂದು ವಾರದಲ್ಲಿ ಕ್ರಮ ಜರುಗಿಸಿ ಶಾಸಕರಿಗೆ ಮಾಹಿತಿ ಕೊಡಿ ಎಂದು ಎಆರ್ಟಿಒಗೆ ಸೂಚಿಸಿದರು.
ಇನ್ನೊಂದು ವಾರ ಆಗಬೇಕು. ಅಲ್ಲೇ ಇದು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು, ಬರೀ ಕೋಲಾರ ಅಲ್ಲ. ಗೈಡ್ ಲೈನ್ ಮಾಡಿರ್ತಾರೆ.
ನಾನು ರಾಜ್ಯದಲ್ಲಿ ಮಾತಾಡಲ್ಲ, ಕೋಲಾರ ಜಿಲ್ಲೆಯಲ್ಲಿ ವಾಸ್ತವಾಂಶ ನಾನು ಮಾತಾಡ್ತಾ ಇದ್ದೀನಿ.
Guideline.
Kolar ನನ್ನ ಗೈಡ್ಲೈನ್ ನಂಗೆ ಬೇಕಾಗಿಲ್ಲ, ರಿಯಾಲಿಟಿ ಬೇಕಾಗ್ತದೆ.
ಶಾಸಕರೇ, ಆಯ್ತು, ಕಳಿಸ್ತೀವಿ ಸರ್, ಕಳಿಸ್ತೀವಿ, ಹೇಳಿದ್ದೀನಿ.
ಕೋಲಾರ ಸರ್, ನಾನು ಹೇಳ್ತೀನಿ ಸರ್. ನಾನು ಹೇಳ್ತೀನಿ ಸರ್, ನಾನು ಒಬ್ಬ ರೈತನಾಗಿ ಹೇಳ್ತೀನಿ. ಇವತ್ತು ರಿಯಲಿ ರೈತ ರಾಗಿ ಏನಾಗಿದೆ, ನೀವೇನ್ ಹೇಳ್ತೀರಿ?
ಏನೇನೆಲ್ಲ
ಪಾಪ ಅವ್ರು ಕರೆಕ್ಟ್ ಹೇಳಿದ್ರು, 91% ಇವತ್ತು ಇದಾಗಿದೆ ರಿಯಲಿ ಅದು.
ಅಮ್ಮ ರಿಪೋರ್ಟ್
ಇದೆ ತಾವು ಜಿಲ್ಲಾಧಿಕಾರಿ ಹೇಳ್ತೀವಿ, ಇನ್ನೂ ಒಂದು ವಾರ ಯೂಸ್ ಮಾಡ್ತೀರಾ ಮಾಡ್ಕೊಳ್ಳಿ.
ಮೇಡಮ್, ಎಲ್ಲ ರಿಪೋರ್ಟ್ ಕಳ್ಸೋದು ಒಂದು ವಾರ ಆದ್ಮೇಲೆ ಅವ್ರು ಹೇಳ್ತಾ ಇರೋದು Survey ಮಾಡಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿರ್ತಾರೆ ಸರ್.
Yes, sir. Information collect ಮಾಡೋದು already ಹೇಳಿದ್ದೀನಿ ಸರ್, ಮಾಡ್ತಾ ಇದ್ದೀನಿ.
ಅದಾದ್ಮೇಲೆ ಅವರು ರಿಪೋರ್ಟ್ ಕೊಡೋದು ಒಂದು ವಾರ ಬಿಟ್ಟು. ಆ ಮಳೆ ಪ್ರಮಾಣದ ಆ ಕಾಲಂ ಮಾತ್ರ ಬಿಟ್ಟಿದ್ದೀರಾ?
Yes, sir.
ಮಳೆ ಪ್ರಮಾಣ ಇಷ್ಟು ಕಮ್ಮಿ ಆಗೈತೆ ಅಂತ ಹೇಳಿ ಆ ಕಾಲಂ ಖಾಲಿ ಇಟ್ಕೊಳ್ಳಿ.
ಹೌದು ಸರ್.
ಉಳಿದಿರೋ.
ಆ ಡೇಟು, ಆ ಎರಡು ಕಾಲಮ್ ಖಾಲಿ ಇಟ್ಕೊಂಡು ಉಳಿದಿದ್ದೆಲ್ಲ ಸರ್ವೆ ಮಾಡ್ಕೊಂಡು ರೆಡಿ ಮಾಡಿ ಕರೆಕ್ಟಾಗಿ ಒಂದು ವಾರ ಏನಾಗ್ತದೆ, ನೆಕ್ಸ್ಟ್ ಡೇ ನೀವು ಅದನ್ನ ಸರ್ಕಾರಕ್ಕೆ DC submit ಮಾಡಿ ಅಲ್ಲಿಂದ ಕಳಿಸಿ.
Yes,
ಎಲ್ಲ ಇನ್ಫಾರ್ಮೇಶನ್ MLA ಹೇಳ್ದಂಗೆ everything should be collected from your this thing. ಅದಾದ ನಂತರ ಕಲೆಕ್ಟ್ ಮಾಡಿ ಇಟ್ಟಿರಿ, ಆಮೇಲೆ ಕಳಿಸಿ ಅಷ್ಟೇ.
ಸರಿ.
ಏನ್ ಕ್ವಶನ್ ಕೇಳಿದ್ರು MLA, ಅದು ತಗೊಂಬರಕ್ಕೆ ನಿಮ್ ಕೈಲಿ ಆಗಲ್ವಾ?
ಇಲ್ಲ ಸರ್, ಮಾಹಿತಿ ಅದು STI ನಲ್ಲಿ ಪರ್ಮಿಟ್ ಇಶ್ಯೂ ಆಗುತ್ತೆ ಸರ್.
ಎಷ್ಟು ದಿನ ಆಯ್ತು ಕೇಳಿ ಕ್ವಶನ್?
ಸರ್, 10 ದಿನ.
KDP meeting ತಗೊಬರ್ಬೇಕು ಅಂತ ಹೇಳಿದ್ರಂತಲ್ಲ ಅವರು.
ಹೌದು ಸರ್, ಹೌದು ಸರ್.
ನೀನ್ ನಿಜಾನ ಹೇಳ್ತಾ ಇರೋದು ಅವ್ರು ಹೋಗವ್ರೆ ಅಂತಲ್ಲಿ?
ಹೌದು ಸರ್, ಹೌದು ಸರ್, ಸಮನ್ ಬಂದಿದೆ ಸರ್.
ಅಣ್ಣ, ಇವತ್ತೇನಾದ್ರೂ ಇದಕ್ಕೆ ಆನ್ಸರ್ ಬಂದಿಲ್ಲ ಅಂದ್ರೆ ನೆಕ್ಸ್ಟ್ ನಾವು ಈ KDP meeting ಬರೋದೇ ಇಲ್ಲ, ಈ ಜಿಲ್ಲಾ ಪಂಚಾಯತ್ ಆಫೀಸ್ ಬರೋದೇ ಇಲ್ಲ. ಇವತ್ತಿದ ಆನ್ಸರ್ ಬರಲೇಬೇಕು. ಒಂದು ರೂಟ್ ಬಂದ್ಬಿಟ್ಟು ಹಿಂಗಿರುತ್ತೆ ಅವ್ರದ್ದು. ಹೆಂಗೆ ರೂಟು? ಇವಾಗ ಮದನಪಲ್ಲಿಯಿಂದ ಬಿಟ್ರೆ ಯಾವ್ದು ಟಿ ಕ್ರಾಸು ಹಿಂಗ್ ಬರ್ದೆ ಹಿಂಗ್ ಬರ್ಬೇಕು. ಹಿಂಗೆ ಸುಗುಟೂರು, ಕೋಲಾರು, ವಕ್ಕಲೇರಿ, ಮಾಲೂರು,
ಹೈವೇಲಿ ಬಂದ್ಬಿಡ್ತಾರೆ. ಎಲ್ಲ ಹೈವೇಲಿ ಬಂದ್ಬಿಡ್ತಾರೆ.
ಜಂಗಮಗುಂಜನಹಳ್ಳಿ ಹಂಗ್ ಹೋಗ್ಬೇಕು. ಇವ್ರು ಹಿಂಗೆ ಸ್ಟ್ರೈಟ್ ಹೋಗ್ಬೋದು ರೋಡ್.
Straight highway.
Straight ಹೋಗ್ಬೋದು.
ಅಲ್ಲೆಲ್ಲ ಹಚ್ಕೊಂಬರೋದು.
ಹಿಂಗ್ ಹೋಗಲ್ಲ ಇವರು. ರೂಟ್ ಕೊಟ್ಟಿರೋ ತರ ಹೋಗೋದಿಲ್ಲ, ಸ್ಟ್ರೈಟ್ ಹೋಗ್ತಾರೆ ಇವ್ರು ರೋಡ್.
ಬರೋಂಗಿಲ್ಲ.
ಇಂಥದ್ದು ಇವ್ರದ್ದು ನನ್ನ ಹತ್ರ ವಿಡಿಯೋಸ್ ಇದೆ, ಫೋಟೋಸ್ ಇದೆ. ನಾನಂತೂ ಇವತ್ತು ನಿಮ್ ವಿಡಿಯೋಸ್ ಫೋಟೋಸ್ ಅನ್ನ ನಾನು ಮೀಡಿಯಾಗೆ ಹೋಗಿ ಇವತ್ತು ಮೀಡಿಯಾ ಕೊಟ್ಟೆ ಕೊಡ್ತೀನಿ. ನಿಮ್ದು ಪ್ಲಸ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಇಬ್ಬರದ್ದು ಅಂತೂ ಬಿಡೋದೇ ಇಲ್ಲ. ಮೊನ್ನೆ DC ಸಾಹೇಬ್ರ ಮುಂದೆ ಸರ್, ಏನ್ ಸರ್ MP ಅವ್ರು ನೀವಿದ್ರಲ್ಲ ಸರ್, ಮೊನ್ನೆ ನಿಮ್ಮ ಮುಂದೆ ಹೇಳಿದ್ರಲ್ಲ ಸರ್, DC ಸಾಹೇಬ್ರು ನಿಮ್ಮ ಮುಂದೆ ಮಾತಾಡಿದ್ರಲ್ಲ ಸರ್, ಇವತ್ತು ನನಗೆ ಉತ್ತರ ಬೇಕಿಲ್ಲಿ. ಇವತ್ತು ನೀವು ಎಷ್ಟಿದೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ಇವತ್ತು ನಾನು ಈ ಮೀಟಿಂಗ್ ಇಂದ ಎದ್ದೋಗಲ್ಲ, ನಿಮ್ಮನ್ನು ಹೋಗಕ್ ಬಿಡೋದಿಲ್ಲ. ನೀವೆಲ್ಲರೂ ಹೋದ್ರು ಇವತ್ತು ರಾತ್ರಿ ಎಲ್ಲ ನಾನು ಇಲ್ಲೇ ಕೂತ್ಕೊಂಡಿದ್ದೆ, ನಾನಂತೂ ಹೋಗಲ್ಲ.
ಸರ್, ನಮ್ಮಲ್ಲಿ ಸಿಬ್ಬಂದಿ ಸ್ವಲ್ಪ ಕಾಲಾವಕಾಶ ಕೊಡ್ಬೇಕು ಸರ್.
ಹಂಗಾದ್ರೆ ಈಗ ಸಸ್ಪೆಂಡ್ ಮಾಡಿ ಸರ್, ಅವ್ರನ್ನ ಸಸ್ಪೆಂಡ್ ಆಗ್ಬೇಕು. ಈಗ ಅವರು ಸಸ್ಪೆಂಡ್ ಯಾಕಪ್ಪ ಡಿಪಾರ್ಟ್ಮೆಂಟ್ ಸಸ್ಪೆಂಡ್. ಹೋದ್ಸಲಿ ನಿಮ್ಗೆ ದಿಶಾ ಮೀಟಿಂಗ್ ಅಲ್ಲಿ ಏನಿದೀವಿ?
ಹೇಳಿದ್ದೀವಿ ಸರ್.
ರೆಕಾರ್ಡ್ ಆಗಿದೆ ಏನ್ರಿ ಇದು? ಆ ರೆಕಾರ್ಡ್ಸ್ ತರಿಸಿ. ಹೋದ್ಸಲಿ ನಾವು ದಿಶಾ ಮೀಟಿಂಗ್ ಅಲ್ಲಿ ಮಾಡಿರುವಂತ ರೆಕಾರ್ಡ್ ತರಿಸಿ.
ಸರ್, 10ನೇ ತಾರೀಕು ಆಯ್ತು.
ಯಾವಾಗ?
10ನೇ ತಾರೀಕು.
ಆ ದಿಶಾ ಮೀಟಿಂಗ್ ರೆಕಾರ್ಡ್ಸ್ ಅಲ್ಲಿ ನಾವು ಆಮೇಲೆ ಮೀಡಿಯಾಗೆಲ್ಲ ಆಗಿರೋ ಅದೆಲ್ಲ
9 ದಿನ ಆಯ್ತಾ?
ಸರ್, 9 ದಿನ ಆಯ್ತು.
9 ದಿನದಿಂದ ಏನ್ ಮಾಡ್ತಾ ಇದ್ರೆ?
ಸರ್, ಈ ನಮ್ಮಲ್ಲಿ ಸಿಬ್ಬಂದಿ ಏನು ಸಿಬ್ಬಂದಿ ಕೊರತೆ ಇರೋದ್ರಿಂದ ಮಾಹಿತಿ
ಅಲ್ಲ, ವಸೂಲಿ ಮಾಡಕ್ಕೆ ಸಿಬ್ಬಂದಿ ಇದಾರೆ ಕರೆಕ್ಟ್ ಆಗಿ ಇವ್ರಿಗೆ.
ಮಾಡಿದ್ಯೇನಪ್ಪ?
ವಸೂಲಿ ಮಾಡಕ್ಕೆ ಸಿಬ್ಬಂದಿ ಇದ್ದಾರೆ, ವಸೂಲಿ ಮಾಡಕ್ ಸಿಬ್ಬಂದಿ ಕರೆಕ್ಟ್ ಆಗಿದ್ದಾರೆ ನಿಮ್ಮ ಹತ್ರ. ಆದ್ರೆ ಕೆಲಸ ಮಾಡಕ್ ಸಿಬ್ಬಂದಿ ಇಲ್ಲ. ಯಾರ ಬೇಕಾ?
ಸರ್, ಸ್ವಲ್ಪ ಕಾಲಾವಕಾಶ.
ಯಾವಾಗ ಕೊಡ್ತೀಯಾ ಅಂದೆ?
ಸರ್, ಒಂದು ವಾರ 10 ಡೇಸ್ ಕೊಟ್ಟರೆ ಎಲ್ಲ.
ಕೆಲಸ ಮಾಡಿ, ಆ KGF ನವ್ರಿಗೂ ಒಂದು ಆರ್ಡರ್ ಹಾಕ್ತೀನಿ.
ಹೌದು ಸರ್.
KGF staff ನೀವು ಎರಡು ಆಫೀಸ್ನವರು ಮಾಡ್ಕೊಡಿ ಇದು.
ಹೌದು ಸರ್.
ಆಮೇಲೆ
8 ದಿವಸ.
ಹೌದು.
ಸರ್, ಸರ್, ಇಲ್ಲ ಇಲ್ಲ ಇಲ್ಲ, ಆಗಲ್ಲ ಸರ್ ಇದು. ನಾನು ಒಪ್ಪೋದಿಲ್ಲ. ನಾನು ವಿರೋಧ ಇದಕ್ಕೆ. ನಾನು ಒಪ್ಪೋದಿಲ್ಲ, ನಾನು ಒಪ್ಪೋದಿಲ್ಲ ಇದನ್ನ. ನಾವು ಒಪ್ಪೋದಿಲ್ಲ. ಹಾಗಾದ್ರೆ ಈ ಮೀಟಿಂಗ್ ಅನ್ನ ಬಹಿಷ್ಕಾರ ಮಾಡಿ ನಾವು ಹೋಗ್ತೀವಿ.
ಕುತ್ಕೊಳ್ಳಪ್ಪ, ಆಯ್ತು.
ನಾವು ಒಪ್ಪೋದಿಲ್ಲ.
ಅಲ್ಲಲ್ಲ, ಈಗ KGF staff ಅನ್ನು ತೆಗೆದುಕೊಳ್ತೀನಿ.
ಬೇಕೇ ಬೇಕು.
ಅವರು ಇವರು ಇಬ್ಬರಿಗೂ ಹಾಕಿ ಒಂದು ಆರ್ಡರ್ ಹಾಕಿ ನಿಮ್ಗೆ 8 ದಿವಸದಲ್ಲಿ ಮಾಹಿತಿ ಕೊಡ್ತೀನಿ.
ಆಯ್ತು.
ಆಯ್ತು ಸರ್, ಇನ್ಮೇಲೆ ನಾವು ಈ ಮೀಟಿಂಗ್ ಬರೋದಿಲ್ಲ. ದಯವಿಟ್ಟು
MLA ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸರ್, ಸರ್, MLA ಅವ್ರು ಹೇಳ್ತಾ ಇರೋದು ಏನಂದ್ರೆ
ಸರ್, ಒಂದ್ ನಿಮಿಷ ಇರಿ ಒಂದ್ ನಿಮಿಷ ಮಾತಾಡಕ್ ಕೊಡಿ, ಆಯ್ತು. ಮಾತಾಡಕ್ಕೆ ಬಿಟ್ಟಿಲ್ಲ ಅಂದ್ರೆ ಒಂದ್ ನಿಮಿಷ ಇರಿ.